ಪಾಂಡವಪುರ ತಾಲೂಕಿನ ವನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣಿವೆಕೊಪ್ಪಲು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಂಪರ್ಕ ಕಲ್ಪಿಸದಿದ್ದರೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಮನೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ಬಿಜೆಪಿ ಒಬಿಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಮಂಜಾಚಾರಿ ಎಚ್ಚರಿಸಿದರು. ತಾಲೂಕಿನ ವನಗನಹಳ್ಳಿ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸಿದ ಪ್ರತಿಭಟನಾಕಾರರು ಈ ಕೂಡಲೇ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಸಂಪರ್ಕ ಸಂಪರ್ಕ ಕಲ್ಪಿಸದಿದ್ದರೆ ಶೀಘ್ರದಲ್ಲೇ ಶಾಸಕರ ಮನೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪಾಂಡವಪುರ ತಾಲೂಕಿನ ಹಿರಿಮ ಚಿನ್ಕುಳಿ ಹೋಬಳಿಯ ಹೊನಗನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣಿವೆಕೊಪ್ಪಲು ಗ್ರಾಮದಲ್ಲಿ ವಾಸವಾಗಿರುವ ಐದು ಕುಟುಂಬ ಸುಮಾರು ಐದಾರು ವರ್ಷದಿಂದ ಸರ್ವೆ ನಂಬರ್ ನೂರ ಹದಿನೆಂಟರ ಕಣಿವೆಕೊಪ್ಪಲು ಗ್ರಾಮದಲ್ಲಿ ಮನೆ ಕಟ್ಟಿಕೊಂಡಿದ್ದು, ಸ್ಥಳೀಯ ಗ್ರಾಮ ಪಂಚಾಯತಿ ವತಿಯಿಂದ ಪಿಎಂ ವೈ ಆವಾಸ್ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮನೆಯ ಗ್ರಾಂಟ್ ಮಂಜೂರಾತಿ ಮಾಡಿಕೊಟ್ಟಿದ್ದು, ನಾವು ಆ ಮನೆಯಲ್ಲಿ ಐದು ಜನ ವಾಸವಾಗಿದ್ದು, ನಮ್ಮ ಕುಟುಂಬ ಹಾಗೂ ಅಕ್ಕಪಕ್ಕದ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಇದಕ್ಕೂ ಮೊದಲು ವನಗನಹಳ್ಳಿ ಪಂಚಾಯಿತಿಯಲ್ಲಿ ಮನವಿ ಮಾಡಿಕೊಳ್ಳಲಾಗಿತ್ತು. ಆದರೆ ಈವರೆಗೆ ನಮಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿರುವುದಿಲ್ಲ. ಕೆಆರ್ಎಸ್ ಜಲಾಶಯ ಸಮೀಪವಿದ್ದರೂ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ನಮಗೆ ಕುಡಿಯುವ ನೀರನ್ನು ಒದಗಿಸುವಲ್ಲಿ ಅಧಿಕಾರಿಗಳು ವರ್ಗ ಹಾಗೂ ಶಾಸಕರು ಕ್ರಮ ವಹಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಮೂಲ ಸೌಕರ್ಯವಾದ ಕುಡಿಯುವ ನೀರನ್ನು ಒದಗಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆ ಅನಿವಾರ್ಯ ಎಂದು ಒತ್ತಾಯಿಸಿದರು. ಈ ಸಂಬಂಧ ಈಗಾಗಲೇ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಜಿಲ್ಲಾಧಿಕಾರಿ, ಜಿಪಂ ಸಿಇಒ, ತಾಪಂ ಇಒ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ನಾವು ಉಪವಾಸ ಸತ್ಯಾಗ್ರಹ ಆರಂಭಿಸಲು ನಿರ್ಧರಿಸಲಾಗಿದೆ. ಸಮಸ್ಯೆ ಬಗೆಹರಿಸದ ಹೊರತು ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಪ್ರತಿಪಟ್ಟು ಹಿಡಿದರು. ಆ ವೇಳೆ ಪಿಡಿಒ ಪಿಸಿ ಕುಮಾರ್ ಹಾಗೂ ಉಪಾಧ್ಯಕ್ಷ ಅಲ್ಪಾಳಿ ಮಂಜು ಮನವೊಲಿಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಗ್ರಾಂಟ್ ಇದು ಅನುದಾನದ ಕೊರತೆ ಇದೆ ಹಾಗೂ ವಿದ್ಯುತ್ ಸಂಪರ್ಕ ತೊಂದರೆ ಇರೋದ್ರಿಂದ ನಾವು ಕಾಮಗಾರಿ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಎಂಬ ಸಬೂಬು ಹೇಳಿದರೂ ಕೂಡ ಕ್ರಮ ಪ್ರತಿಭಟನಾಕಾರರು ಬಿಗಿಪಟ್ಟು ಹಿಡಿದು ಕುಳಿತಿದ್ದರು. ಸ್ಥಳಕ್ಕೆ ಭೇಟಿ ನೀಡಿದ ತಹಸೀಲ್ದಾರ್ ಬಸವ ರೆಡ್ಡಪ್ಪ ರೋಣಾದ, ತಾಪಂ ಇಒ ಎಂಎಸ್ ವೀಣಾ ಹಾಗೂ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎ ಡಬ್ಲ್ಯೂ ಮಮತಾ ಅವರು ಹತ್ತು ದಿನದೊಳಗೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದ ಮೇರೆಗೆ ಪ್ರತಿಭಟನಾಕಾರರು ಉಪವಾಸ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಿದರು. ಈ ವೇಳೆ ಮೈಸೂರು ಮಾಜಿ ಅಧ್ಯಕ್ಷ ಜೆ ಶಿವಲಿಂಗೇಗೌಡ, ಬಿಜೆಪಿ ಕ್ಷೇತ್ರಾಧ್ಯಕ್ಷ ನೀಲನಹಳ್ಳಿ ಧನಂಜಯ, ಮಾಜಿ ಅಧ್ಯಕ್ಷ ಎಲ್ ಅಶೋಕ್, ಜಿಲ್ಲಾ ಕಾರ್ಯದರ್ಶಿ ಕೆಎಲ್ ಆನಂದ್, ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷ ಮಂಗಳ ನವೀನ್, ಒಬಿಸಿ ಮೋರ್ಚಾ ಜಿಲ್ಲಾ ಕಾರ್ಯದರ್ಶಿ ಮಂಜಾಚಾರಿ, ಮುಖಂಡರಾದ ಸಮುದ್ರಹಳ್ಳಿ ಮಂಜುನಾಥ್, ಅರ್ಕನಕೆರೆ ಪುರುಷೋತ್ತಮ್, ಪಟ್ಸನಹಳ್ಳಿ ರಮೇಶ್, ಕೋಡಾಲ ಅಶೋಕ್, ಅರಳಳ್ಳಿ ರಾಮಚಂದ್ರ, ನರಸಿಂಹಾಚಾರಿ, ಪಿ ಮಂಜು, ಈಶ್ವರಾಚಾರಿ, ಸಿದ್ದರಾಜು, ಪ್ರಕಾಶಾಚಾರಿ, ಶ್ರೀಧರ, ವೆಂಕಟೇಶ್, ನರಸಿಂಹ, ಶೈಲಜಾ, ಭಾಗ್ಯಮ್ಮ, ಯಶೋಧ, ಚಂದ್ರಕಲಾ, ಪುಟ್ಟಗೌರಮ್ಮ, ಶಶಿಕಲಾ ಸೇರಿದಂತೆ ಇತರರು ಹಾಜರಿದ್ದರು.
ತೋಟದ ಮನೆ ಅಂತ ಆನ್ಸರ್ ಕೊಡ್ತಾರೆ.
ಪಾಂಡವಪುರ ತಾಲೂಕಿನ ವನಗನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಣಿವೆಕೊಪ್ಪಲು ಗ್ರಾಮಕ್ಕೆ ಕುಡಿಯುವ ನೀರು ಸಂಪರ್ಕ ಕಲ್ಪಿಸದಿದ್ದರೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರ ಮನೆಗೆ ಮುತ್ತಿಗೆ ಹಾಕುವುದಾಗಿ ಬಿಜೆಪಿ ಒಬಿಸಿ ಜಿಲ್ಲಾ ಕಾರ್ಯದರ್ಶಿ ಮಂಜಾಚಾರಿ ಎಚ್ಚರಿಕೆ ನೀಡಿದ್ದಾರೆ. ತಾಲೂಕಿನ ವನಗನಹಳ್ಳಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ಅವರು ಈ ಎಚ್ಚರಿಕೆ ನೀಡಿದ್ದಾರೆ.
ಅದೇ ಹತ್ತು ವರ್ಷ ಕೊಡ್ತಾರೆ, ರಸ್ತೆ ಇಸ್ಕೊಂಡೆ ಸತ್ತೋಗದ.
ಕಳೆದ ಎಷ್ಟು ತಿಂಗಳಿಂದ ನಿಮಗೆ ನೀರಿಲ್ಲ?
ಆಲೆ ಮೂರು ವರ್ಷದಿಂದ.
ಮೂರು ವರ್ಷದಿಂದ.
ಅಲ್ಲಿ ಇಲ್ಲಿ ಒತ್ತ ಮಂದಿ ವ್ಯವಹಾರ ಮಾಡ್ತಾ ಇರೋದು. ನಾವು ನೀರ್ ಕುಡಿಯೋದಿಲ್ಲವ, ಬೇರೆ ಬೋರ್ ಇರುತ್ತಲ್ಲ, ಅವ್ರ ತಗೊಬಂದು ನೀರು ತಗೊಬಂದು ಕುಡಿತಾ ಇರೋದು, ನಾವ್ ಅದ್ರಲ್ಲೇ ಜೀವನ ಮಾಡ್ತಾ ಇರೋದು.
ಹಾಂ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಇವರು?
ಜಯ ಯಾರು ಹೇಳಿದ್ರು ಅಷ್ಟೇ. ನಾವು ಕೇಳ್ದಕ್ಕೆ ನಾವಿಲ್ಲಿ ಬಂದಿರೋದು.
E O C O D C R ಗಂಟನೂ ಕೊಟ್ಟಿದ್ದೀವಿ ಸರ್, ಶಾಸಕರಿಗೂ ಕೊಟ್ಟಿದ್ದೀವಿ. ಕೊನೆಗೆ ನಮ್ಗೆ ನೀರು ಕೊಡ್ಲಿಲ್ಲ ಅಂದ್ರೆ ಶಾಸಕರ ಮನೆ ಮುತ್ತಿಗೆನೂ ಹಾಕ್ತೀವಿ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಎಲ್ಲಿ ಗಂಟ ಹೋರಾಟ?
ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಧಿಕ್ಕಾರ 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 ಧಿಕ್ಕಾರ. ಸಾಮಾನ್ಯ ಜನರನ್ನ ಕಡೆಗಣಿಸ್ತಕ್ಕಂಥ ಈ ಒಂದು ಆ, ಗ್ರಾಮ ಪಂಚಾಯಿತಿಗೆ ಯಾವುದೇ ಅಧಿಕಾರವನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗೆ.
ಎಲ್ಲ ಮಟ್ಟದ ಅಧಿಕಾರಿಗಳು ಗಮನಕ್ಕೆ ತಗೊಬಂದ್ರು ಕುಡಿಯೋ ನೀರಿಗೆ. ಇವತ್ತು ಸಾಮಾನ್ಯ ಜನಕ್ಕೆ ಮೂಲ ಸೌಕರ್ಯ ಕುಡಿಯೋ ನೀರು ಮುಖ್ಯವಾದದ್ದು. ಕುಡಿಯೋ ನೀರು ಕೊಡಬೇಕು. ಆದರೂ ನೀವು ಇಷ್ಟು ವರ್ಷ ಆದ್ರೂ ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ. ಏನಾರ ಮಲ್ತಾಯಿ ಧೋರಣೆನ? ಇಲ್ಲಿರೋ ವಿಶ್ವಕರ್ಮ ಜನಾಂಗಕ್ಕೆ ನೀರು ಕೊಡಬಾರ್ದು, ಹಿಂದುಳಿದ ವರ್ಗದವ್ರಿಗೆ ನೀರು ಕೊಡಬಾರ್ದು, ಬರೀ ನಾವು ಉಳ್ಳೋರ್ಗೆ ಮಾತ್ರ ಈ ಪಂಚಾಯತಿ, ಆ ಥರ ಏನಾರ ಇದ್ದದ? ಅದು ಈ ಪಂಚಾಯತಿ ವನಗನಹಳ್ಳಿ ಪಂಚಾಯತಿ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಆದಾಯ ಹೊಂದಿರುವಂಥ ಪಂಚಾಯತಿ ಅಂತ ಒಂದು ಬೇರೆ ಕೀರ್ತಿ ಐತೆ. ಇಂಥ ಪಂಚಾಯತಿಗೆ ಇಂಥ ಕುಡಿಯೋ ನೀರು ಕೊಡ್ದೇನೆ ಅಪಕೀರ್ತಿ ತಗೊಳ್ಳೋ ಅಂಥದ್ದು ಎಷ್ಟು ಮಟ್ಟಿಗೆ ಸರಿ? ಯಾಕೆ ನೀವು ಇವ್ರಿಗೆ ಕುಡಿಯೋ ನೀರು ಕೊಡ್ತಾ ಇಲ್ಲ?
ಬಳಗಟ್ಟ ಅಲ್ಲಿಗೆಲ್ಲ ಕಾವೇರಿ ನೀರು ಹೋಯ್ತೈತೆ, ಆ ಇಲ್ಲಿಗೆ ಕಾವೇರಿ ನೀರು ಬರ್ತಾ ಇಲ್ವಾ?
ಏತ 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 ನೀರು ಅದು ನಾವು ಈಗ ಎಷ್ಟೇ ಹೇಳಿದ್ರು ಅದು ನೀರು ನೀರು ಎಲ್ಲ ಕಡೆನೂ ಸಮಸ್ಯೆ ಅದೇ.
ಅಲ್ಲ ಸರ್,
ಕಾವೇರಿ ನೀರು ಬರ್ತದೆ ಅಲ್ಲಿ ಈಗ ಬರಕ
ನೀವು ಬರೀ ನಾವು ತೊಂಬೆ ಬೋರು ಅಂತ ಇದ್ರಿಲ್ಲ ಸರ್, ಕುಡಿಯೋ ನೀರು ಬರ್ತಾ ಇಲ್ವಾ ಸರ್ ಇಲ್ಲಿಗೆ?
ಸರ್, ಉದ್ದೇಶ ಪಂಚಾಯತಿ ಮೂಲ ಸೌಕರ್ಯಕ್ಕೆ ಇರೋದೇ ಪಂಚಾಯತಿ.
ಒದಗಿಸ್ಬೇಕು ಒದಗಿಸ್ಬೇಕು. ಹೌದೌದು,
ಮಾನ್ಯತೆ ಕೊಡ್ಬೇಕು. ನೀವು ತೊಂಬೆಲಾರ ಕೊಡ್ತೀರೋ ಅವ್ರ ಮನೆಗೆ ನೀರು ನೀವು ಟ್ರ್ಯಾಕ್ಟರ್ಲಾರ ಕಳಿಸ್ಬೇಕು.
ಕೊಡ್ತೀವಿ ಕೊಡ್ತೀವಿ.
ನೀವು ಪಂಚಾಯತಿ ನಿರ್ವಹಣೆ ಏನು, ಅವನಿಗೆ ಆ ವ್ಯಕ್ತಿಗೆ ನೀರು ಕೊಡಬೇಕು ಅನ್ನೋ ಉದ್ದೇಶ ಅಷ್ಟೇ.
ನೀರಿನ ವ್ಯವಸ್ಥೆ ಮಾಡಬೇಕು.
ನೀವು ಯಾವತ್ತು ಕೊಡ್ತೀರಿ ಹೇಳಿ, ಎಷ್ಟು ಸರ್?
ಇಲ್ಲ ಅದ ಹೇಳ ಹೇಳಿದ್ನಲ್ಲ
ನೀವು ತಕ್ಷಣ ಈಗ ಅವರ ಒಂದು ಇದಕ್ಕೆ ಸಹ ನೀರು ಕೊಡಬೇಕು ಸರ್. ನೀವು ಯಾವ ರೀತಿ ಯಾವ
ಈಗ ದಯಮಾಡಿ
ಅದು ಎಷ್ಟು ದಿನ ಡಿಲೇ ಆಗಲಿ ಸರ್, ಅವ್ರಿಗೆ ನೀರು
ರೂಪದಲ್ಲಾರ ಕೊಡಿ, ನೀವು ತೊಂಬೆ ಮುಖಾಂತರ ಕೊಡಿ,
ಅಲ್ಲ ಇಲ್ಲ ಇಲ್ಲ
ಒದಗಿಸೋ ಕೆಲಸ ಮಾಡಿ.
ನೀವು ನಿಮ್ಮ
ದಯಮಾಡಿ
ಮೂಲಭೂತ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಲಿಲ್ಲ ಅಂದ್ರೆ ಏನ್ ಅರ್ಥ ಸರ್?
ವಾಟರ್ ಮ್ಯಾನಾರ ಬಿಟ್ಟು ಅವ್ರಿಗೆ ತಲುಪಿಸ್ಕೊಡಿ ಅಷ್ಟೇ.
ಆಯ್ತು, ಅದನ್ನ ದಯಮಾಡಿ ನಾವು ನೀವೆಲ್ಲ ಬೇಕಾದ್ರೆ ನಾನು ಬರ್ತೀನಿ ನಿಮ್
ಮೂಲಭೂತ ಸಮಸ್ಯೆನ ಬಗೆಹರಿಸ್ಕೊಡ್ಲಿಲ್ಲ ಅಂದ್ರೆ ಏನ್ ಅರ್ಥ?
ಹಾ
ಜೊತೆ,
ಯಾಕೆ ಇರ್ಬೇಕು ಪಂಚಾಯ್ತಿ?
ಪಂಚಾಯತಿ ಬಾಡಿ ತೀರ್ಮಾನ ತಗೊಂಡು ಏನೋ ಇದು ಮಾಡಿ ಸರ್.
ನಾವು ನಿಮ್ ಜೊತೆ ಬರ್ತೀನಿ, ನಮ್ಮ ಬಾಡಿಯವರು ಕೂಡ ಬರ್ತಾರೆ.
ಅವ್ರಿಗೆ ಏನು ವ್ಯವಸ್ಥೆ, ನೀರು
ಸರ್,
ಆರ್ ಆರ್ ಡಬ್ಲ್ಯೂ ಎಸ್ ನವ್ರ ಹತ್ರ ಮಾತಾಡಿ ಅವ್ರು ಯಾವತ್ತು ಡೇಟ್ ಬರ್ತದೆ ಅಣ್ಣ, ಅವ್ರು ಯಾವತ್ತು ಕರೆಂಟ್ ಕೊಟ್ಟು ನನಗೆ ಲೈನ್ ಹಾಕೊಡ್ತಾರೋ ಅದ್ರ ಮಾನೆಗೆ ನಾನು
ವ್ಯವಸ್ಥೆ, ಈ ಕೆಲಸ ಮುಗಿಯೋ ಗಂಟ ಅವ್ರಿಗೆ ನೀರು ತೊಂದರೆ ಆಗಬಾರ್ದು.
ಸರ್ ಪಂಚಾಯತಿ
ಲೈನ್ ಮಾಡ್ತೀನಿ.
ಮೋಟ್ರಿಗೆ ನಾವು ಈಗ ಇವ್ರ ಮನೆಗೆ ಇವ್ರ ಮನೆಗೆ ಹೇಳ್ತಾರಲ್ಲ,
ಈಗ ಬೋರ್ ಪೈಪ್ ಲೈನು ಮತ್ತೆ ಕರೆಂಟ್ ಏಟ್ ಕೊಟ್ಟರು ಸಾಕು ಸರ್.
ಕರೆಂಟ್ ಬೇಕು.
ಉಳ್ಕೊಂಡದ್ದು ಡೆಲಿವರಿ ಲೈನ್ ಆಗ್ಬೋದು, ತೊಂಬೆ ಆಗ್ಬೋದು, ಮೋಟ್ರ್ ಆಗ್ಬೋದು, ಪಂಪ್ ಆಗ್ಬೋದು, ಎಲ್ಲದಕ್ಕೂ ನಾವು ನಮ್ಮ ಬಾಡಿ ಜೊತೆ ಮಾತಾಡ್ಕೊಂಡಿದ್ದೀನಿ.
ಯಾಕೆ ನಾವು ಮಾಡ್ಕೊತೀವಿ?
ಆ ದುಡ್ಡು ರೆಡಿ ಇಲ್ಲದೆ ಹೋದ್ರು ಕೂಡ ನಾನು ಅದನ್ನ ಅಬಾಂಡಿಂಗೋ ಬದಲಾವಣೆನೋ ಏನಾರು ಮಾಡ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ದೀನಿ.
ಬೇರೆ ಕೆಲಸಗಳನ್ನ ನಿಲ್ಲಿಸಿ
ಅವರು ಹೇಳೋರೆ
ಯಾವಾಗ ಆಗ್ತದೆ ಸರ್?
ಬದಲಾವಣೆ ಮಾಡ್ತೀವಿ. ಈಗ
ಮೊದಲು ಅದಕ್ಕೆ ಬನ್ನಿ ಸರ್.
ಕರೆಂಟ್ ಒಂದು ಬರ್ಬೇಕು.
ನನಗೆ ದಯಮಾಡಿ ಆರ್ ಡಬ್ಲ್ಯೂ ಎಸ್ ಜೊತೆ ನೆನ್ನೆನೂ ಕೂಡ ಸ್ಪಾಟ್ ಕರ್ಕೊಂಡು ಹೋಗಿ ತೋರಿಸಿದ್ದೀನಿ. ನಾವು ಯಾವ ಹೇಳ್ದೆ ಯಾವ ಥರ ಹೇಳ್ದೆ ಅಂತಂದ್ರೆ, ದಯಮಾಡಿ ನೀವು ಕೊಡಿ, ಎಲ್ಲನೂ ನೀವೇ ಮಾಡಿ ಅಂತ ನಾನು ಹೇಳಿಕ್ಕಿಲ್ಲ. ಪಂಪು ಮೋಟ್ರ್ ನೀವು ಕೊಡಬೇಡಿ, ಸ್ಟೋರ್ ಕೊಡಬೇಡಿ, ವೈನ್ ಕೊಡಬೇಡಿ, ಏನು ಕೊಡಬೇಡಿ, ಎಲ್ಲ ನಾನು ಮಾಡ್ಕೊತೀನಿ. ನನಗೆ ಕೊಡಬೇಕಾದ್ದು ನೀವು ವಿದ್ಯುತ್, ಆ ಬೋರ್ಗೆ ವಿದ್ಯುತ್ ಮತ್ತೆ ಲೈನ್ಸಿಂಗ್ ಮೀ ನೋಡಿ
ರಿಕ್ವೆಸ್ಟ್ ಮಾಡಿ ಮಾಡಿ ಎಲ್ಲ ಕೊಟ್ಟು ಕೈಯಿಂದ ಏನು ಕೊಡಲ್ಲ ಯಾರುವೆ, ಲೆಕ್ಕರ ಕೊಡೋದ್ರೆ ಕೊಡಲ್ಲ ಅಷ್ಟೇ.
ನೆನ್ನೆ ನೆನ್ನೆ ಎ ಡಬ್ಲ್ಯೂ ಅವರು ಮತ್ತೆ ನಮ್ಮ ಇವರು ಹೋದಾಗ ಆಯ್ತು.
ಊರಲ್ಲಿ ಕಟ್ಕೊಂಡ್ರೆ ಎರಡು ಮಾಡೋದು ಹೇಳಿ ಮತ್ತೆ ಎಲ್ಲಾರು.
ಈಗ ನೀವು ಏನು ಹೇಳ್ತಾ ಇದ್ರಿ, ನಮ್ಮ ಎ ಡಬ್ಲ್ಯೂ
ನಾನು ಪೈಪ್ ಲೈನ್ ವಿಚಾರ ಕೇಳ್ತಾ ಇರೋದು, ಎಲ್ಲ ಕೊಟ್ಬಿಡ್ತಾರಲ್ಲ ಪೈಪ್ ಲೈನ್ ಎರಡೆರಡು ಕಿಲೋಮೀಟರ್ ಏಳು ಊರಲ್ಲಿ
ಅವ್ರಿಗೆ ಅರ್ಥ ಆಯ್ತದೆ, ಅವ್ರಿಗೆ ಅರ್ಥ ಆಯ್ತದೆ, ಎಲ್ಲ ಮಾತಾಡಕ್ ಹೋಗ್ಬೇಡಿ.
ಹಾ, ನಿಮ್ಗೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ನಮ್ ರಿಕ್ವೆಸ್ಟ್ ಇಷ್ಟೇ, I want only fundamental needs.
ಹೇಳಿ sir. ಹಾ,
ನಮಗೆ ಬೇಕಾಗಿರೋದು ನಮ್ಮ ಮೂಲಭೂತ ಹಕ್ಕು, ಕುಡಿಯೋ ನೀರು ಕೊಡಿ, ಕುಡಿಯೋ ನೀರು ಕೊಡಿ ಅಂತ.
ಅದು ನನ್ನ ಕರ್ತವ್ಯನವೇ. ಹೌದು, ಎಸ್
ನಮ್ಗೇನಾಗದೆ ಐದಾರು ವರ್ಷ ಆಗದೆ ನಮ್ಗೆ ಬೇಜಾರಾಗದೆ. ಐದಾರು ನಮ್ಮ ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಅಲ್ಲ, ನಾವು ಕೊಟ್ಟೆ
ಸರ್. ಗ್ರಾಂಟ್ ಕೊಟ್ಟಿರೋದು ಕಳೆದ ವರ್ಷ ಸರ್, ಒಂದು ಹತ್ತು ತಿಂಗಳಾಗದೆ ಗ್ರಾಂಟ್ ಕೊಟ್ಟು ಇನ್ನುವೇ ಮನೆ ಕಂಪ್ಲೀಟ್ ಆಗಿಲ್ಲ, ಒಂದ್ ಬಿಲ್ ತಗೊಂಡವ್ರೆ.
ನಮ್ಗೆ ಹೇಳೋದು ಕುಮಾರ್, ನಾವು ಹೇಳೋದೇನಂದ್ರೆ ನಮ್ಗೆ ಮೇಲ್ನೋಟ, ನಾವು ಮೇಲ್ನೋಟಕ್ಕೆ ಏನ್ ಅನ್ಸ್ತದೆ ಬಿಡಿ ನವೀನ್, ನಮ್ಗೆ ಮೇಲ್ನೋಟಕ್ಕೆ ಏನ್ ಅನ್ಸ್ತದೆ ಗೊತ್ತೇನ್ರಿ? ಮೇಲ್ನೋಟಕ್ಕೆ ನಮ್ಗೆ ಏನ್ ಅನ್ಸ್ತದೆ ಅಂದ್ರೆ, ಎಲ್ಲೋ ನಮ್ಮ ಪಂಚಾಯತಿಯವರು ನಮ್ಮ ಪಿ ಡಿ ಒ ನಮ್ ಕೆಲಸ ಮಾಡ್ಕೊಡ್ಲಿವೇನೋ, ನಮ್ಮ ಹುಡುಗನ್ಗೆ ಕುಡಿಯೋ ನೀರು ಕೊಡ್ಲಿವೇನೋ ಅಂತ ನಮ್ಗೆ ಅನ್ಸದೆ.
ಹೌದು, ಕೆಲಸ ಮಾಡಿಲ್ವೇನೋ. ಹೌದು ಹೌದು ಹೌದು, ಖಂಡಿತ
ನಾವ್ ಹೇಳ್ತಿರೋದೇನಂದ್ರೆ, ಈಗ ಪ್ರೋಸೆಸ್ ಶುರು ಮಾಡಿದಿರಿ, ನೀವ್ ಹೇಳ್ದಂಗೆ ವ್ಯಾಪ್ತಿ ಪ್ರದೇಶದ ಹೊರಗಿದೆ ಅಂತ ಅನ್ಕೊಂಡಿದ್ರು ವ್ಯಾಪ್ತಿಗೆ ಸೇರಿಸ್ಕೊಳ್ಳೇಬೇಕು.
ಹೌದು
ಈಗ ಗ್ರಾಮ ಅದು ಹೋಯ್ತದೆ, ಇನ್ನು ಇವತ್ತಲ್ಲ ನಾಳೆ ಎಸ್ಟಾಬ್ಲಿಷ್ ಆಗ್ಲೇಬೇಕು, ಹಾಗೆ ಆಯ್ತದೆ. ಈಗ ನೀವು ಪೈಪ್ ಲೈನ್ ಮಾಡ್ತಿದ್ದೀರಿ, ಇವ್ರಿಗೆ ಅಂತ ಏನ್ ಮಾಡ್ತಿದ್ರೆ, ಊರಿಗೆ ಅಂತಾನೆ ಮಾಡ್ತಿದ್ದೀರಿ. ಊರಲ್ಲಿ ಇವ್ರು ಒಬ್ರೆ, ಇದು ಇದು ಊರಿಗೆ ಸೇರ್ಕೊಂಡಂತೆ ವ್ಯವಸ್ಥೆ.
ಹೌದು.
ನಾವು ನಾವು ಸಂಬಂಧಪಟ್ಟ ಅಧಿಕಾರಿ ಹತ್ರ ನಾವು ಮಾತಾಡ್ತೀವಿ, ಮತ್ತೆ ಶಾಸಕರ ಹತ್ರ ನಾವು ಮಾತಾಡ್ತೀವಿ.
ನಾನು
ನಿಮ್ ನೀವೇನ್ ಮಾಡ್ತೀರಿ? ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ. ಇಲ್ಲಿ ತುಂಬಾ ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರೋರು ಅವರೇ, ಅವ್ರ ಅನುಭವ ಅದೇ. ಅಷ್ಟು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡೋಕ್ಕಾಗಲ್ಲ. ಅದ್ರ ಒಂದು ವಿಲೇಜ್ಗೆ ಒಂದು ಮನೆಗೆ ಅಷ್ಟು ಮಾಡೋಕ್ಕಾಗಲ್ಲ. ಅಷ್ಟು
ಆಮೇಲೆ ಸ್ನೇಹಿತರು ಯಾರೋ ಮಾತಾಡ್ತಾ ಹೇಳಿದ್ರು, ನಮ್ದು ಬಹಳ ಆರ್ಥಿಕ ಮಟ್ಟದಲ್ಲಿ ದೊಡ್ಡ ಇದರಲ್ಲಿರೋ ಪಂಚಾಯತ್.
ಹಾ, ಅದ್ಯಾರು ಈಗ ಹೇಳಿದ್ರು ನಮ್ಮ ಮನೆಗಳ ಪಂಚಾಯತಿ ಭಾರಿ ಅಭಿವೃದ್ಧಿ ಆಗಿದೆ ಅಂತ. ನಿಮ್ಗೆ ಅದೊಂದು ನಾವೊಂದು ಹೇಳ್ಬಿಡ್ತೀವಿ.
ಒಂದು ಕನಿಷ್ಠ ಒಂದು ಕಮರ್ಷಿಯಲ್ ಇಲ್ಲ. ಆಮೇಲೆ ಒಂದು ರೂಪಾಯಿ ಅದೇ ಇಲ್ಲ.
ಪಂಚಾಯ್ತಿ ಬರ್ಬೇಕನ್ನೇ ಇರೋ ಶ್ರೀಮಂತರವ್ರೆ.
ಅದೇ ಅವ್ರದ್ದೇ ಕಷ್ಟ ನಮ್ಗೆ ಜಾಸ್ತಿ.
ಮಾತಾಡ್ದಲ್ಲ.
ಒಳ್ಳೆ ಸರಿ ಐತಲ್ಲ.
ಸರ್, ಈಗ ಈಗ ಇಒ ಇದಕ್ಕೆ ಸಂಬಂಧಪಟ್ಟವರು ಇಒ ಇದ್ದಾರೆ ನಮ್ಮ ನಮ್ಮ
ಸೂಪರ್.
ಇಲಾಖೆಯಿಂದ, ಮತ್ತೆ ಸಂಬಂಧಪಟ್ಟ ಎ ಡಬ್ಲ್ಯೂ ಕೆ ಬಿ ಅವರು, ಮತ್ತೆ R W S A W R W S A D ಮೂರು ಜನನೂ ಇದಕ್ಕೆ ಇಂಪಾರ್ಟೆಂಟ್. ಅದರಿಂದ ಅವ್ರ ಜೊತೆ ನೀವೇ ಒಂದ್ಸಲ ಮಾತಾಡ್ಬೋದು.
ಇಲ್ಲೇ ಮಾತಾಡಿ, ಇನ್ನೊಂದ್ಸಲ ಹೋಗ್ಬೋದು, ಜನ ಇದ್ದಾರೆ.
ನಾನು ಆಲ್ರೆಡಿ ಮಾತಾಡಿದ್ದೀನಿ ಸರ್, ಅವರು ಕರ್ಕೊಂಡು ಪಾಠ ಎಲ್ಲ ತೋರಿಸಿದ್ದೀನಿ ಸರ್. ಈಗ ಮೇಡಮ್ ಅವ್ರು ಏನು ಹೇಳಿದ್ರು, ಏ ಹಿಂಗೆಲ್ಲ ಕೊಡೋಕ್ಕಾಗಲ್ಲ ರೀ ಅಂತಲೂ ಒಂದಾಗಲೇ ನಾನು ಹೇಳಿದೆ, ಮೇಡಮ್ ನನಗೆ ಈ ಜಾಗಕ್ಕೆ ನೀರು ಕುಡಿ ಅಂತ ಕೇಳ್ತಾ ಇಲ್ಲ ನಾನು, ನಾನು ಕೇಳ್ತಾ ಇರೋದು ಊರು ಒಳಗಡೆ ಇರೋದು ನೀರು ಕುಡಿ ಅಂತ ಕೇಳ್ತಾ ಇದ್ದೀನಿ ಹೊರತು ಅದು ಕೂಡ ಮಾತಾಡಿದ್ದೀನಿ.
ಅದೇ ಹತ್ತು ವರ್ಷ ಕೊಡ್ತಾರೆ, ನಾವು ಹತ್ತು ಗಂಟೆ ಸತ್ತೋಗದ.
ಕಳೆದ ಎಷ್ಟು ತಿಂಗಳಿಂದ ನಿಮಗೆ ನೀರಿಲ್ಲ? ಮೂರು ವರ್ಷದಿಂದ.
ಇಲ್ಲಿ ಓದ್ಕೊಂಬಂದು ವ್ಯವಹಾರ ಮಾಡ್ತಾರೆ. ನಾವು ನೀರು ಕುಡಿಯೋದಿಲ್ಲವ, ಬೇರೆ ಬೋರ್ ಇರುತ್ತಲ್ಲ, ಅವ್ರ ಹತ್ರ ತಗೊಬಂದು ನೀರು ತಗೊಬಂದು ಕುಡಿತಾ ಇರೋದು. ನಾವು ಅದರಲ್ಲೇ ಜೀವನ ಮಾಡ್ತಾ ಇರೋದು.
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಥವಾ ಇವರು?
ಯಾರು ಕೇಳಿದ್ರು ಅಷ್ಟೇ. ನಾವು ಕೇಳ್ದಕ್ಕೆ ನಾವೆಲ್ಲ
E O C O D C R ಗಂಟನು ಕೊಟ್ಟಿದ್ದೀವಿ ಸರ್, ಶಾಸಕರಿಗೂ ಕೊಟ್ಟಿದ್ದೀವಿ. ಕೊನೆಗೆ ನಮ್ಗೆ ನೀರು ಕೊಡ್ಲಿಲ್ಲ ಅಂದ್ರೆ ಶಾಸಕರ ಮನೆ ಮುತ್ತಿಗೆನೂ ಹಾಕ್ತೀವಿ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಗಂಟ ಹೋರಾಟ? ಬೇಕೇ ಬೇಕು.